Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಪರ್ಫೆಕ್ಟಾಗಿ ಫಾಲ್ ಹಾಕೋದು ಯಾವ ರೀತಿ ಅಂತ ಪ್ರಾಕ್ಟಿಕಲಾಗಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಒಂದು 5 ನಿಮಿಷ ಸಾಕಾಗತ್ತೆ ನಮಗೆ ಫಾಲ್ ಹಾಕೋದಕ್ಕೆ. ಈಗ ನೋಡಿ, ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಅದು ಯಾವೆಲ್ಲ ಸ್ಟೆಪ್ಪನ್ನು ಫಾಲೋ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ. ಈಗ ನೋಡ್ಬೋದು ನೀವು. ಫಸ್ಟು ನಾನು ಈ ಫಾಲ್ ಏನು ಐರನ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದರ ಅಂಚೇನಿದೆಯಲ್ಲ, ಅಂಚನ್ನು ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಅಂಚನ್ನು ಮೊದಲು ಸ್ಟಿಚ್ ಮಾಡ್ಕೋಬೇಕು, ಯಾಕೆಂದರೆ ಬಿಗಿನರ್ಸ್ ಇದ್ದರೆ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ರೂ ಆಗುತ್ತೆ. ನಾನು ಬಿಗಿನರ್ಸ್ಗೋಸ್ಕರ ಮಾಡ್ತಾ ಇರುವಂಥ ವೀಡಿಯೋ ಆಗಿರೋದ್ರಿಂದ ಈ ರೀತಿ ನೀವು ಇದೆಲ್ಲನೂ ಪರ್ಫೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ತುಂಬಾ ಬೇಗ ನೀವು ನಿಮಗೆ ಮಿಷಿನ್ ಕಂಟ್ರೋಲ್ ಇದ್ದರೆ ಸಾಕು. ಈಗ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಏನೆಲ್ಲ ಟಿಪ್ಸನ್ನು ಹೇಳ್ಕೊಟ್ಟಿದ್ದೀನಿ, ಆ ಟಿಪ್ಸೆಲ್ಲ ಫಾಲೋ ಮಾಡಿಕೊಂಡ್ರೆ ನಿಮಗೆ ಮಿಷಿನ್ ಕಂಟ್ರೋಲ್ ಇದ್ದು ಕೇವಲ ಸ್ಟಿಚಿಂಗ್ ಬರುತ್ತೆ. ನಮಗೆ ಏನು ಇನ್ನೇನು ನೆಕ್ಸ್ಟ್ ಲೆವೆಲ್ ಏನೂ ಬರಲ್ಲ ಅನ್ನುವಂಥವ್ರು ಫಾಲನ್ನು ಹಾಕಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಕಷ್ಟನೇ ಅಲ್ಲ, ಫಾಲ್ ಹಾಕೋದು ಕಷ್ಟನೇ ಅಲ್ಲ. ಅದು ಎಷ್ಟು ನಮಗೊಂದು ನಾಲ್ಕೈದು ಟಿಪ್ಸ್ ಇರುತ್ತೆ, ಅದು ಸ್ಟೆಪ್ಪು, ಟಿಪ್ಸ್ ಆ್ಯಂಡ್ ಸ್ಟೆಪ್ಪು ಅಂತಲೇ ಹೇಳ್ಬೋದು. ಆ ಸ್ಟೆಪ್ಪನ್ನು ಫಾಲೋ ಮಾಡಿಕೊಂಡ್ರೆ ಆರಾಮಾಗಿ ನಾವು ಅಷ್ಟೇ ಫಾಲನ್ನು ಹಾಕ್ಬೋದು. ಈ ಫಾಲನ್ನು ಹಾಕಬೇಕಾದ್ರೆ ಕೆಲವು ಪ್ರೋಸೆಸ್ ಅಂತ ಹೇಳಿದೆ. ಅದರ ನಿನ್ನೆ ಬಂದಂಥ ವೀಡಿಯೋದಲ್ಲಿ ಹಾಕಿರುವಂಥ ಪ್ರೋಸೆಸ್ಗಿಂತ ಈಗ ತೋರಿಸ್ತಾ ಇರುವುದು ಪ್ರಾಕ್ಟಿಕಲಾಗಿ ನಾವೇನು ಸ್ಟಿಚ್ ಮಾಡುವಾಗ ಮಾಡುವಂಥ ಪ್ರೋಸೆಸ್ ಅಂತಲೇ ಹೇಳ್ಬೋದು. ನೋಡಿ, ಒಂದು 12 ಇಂಚಷ್ಟು ಸ್ಯಾರಿನ ಬಿಟ್ಟು ಅಲ್ಲಿಂದ ನಾವು ನೋಡಿ 12ರಿಂದ 13 ಇಂಚಷ್ಟು ಬಿಡ್ತಾಯಿದ್ದೀನಿ ನಾನು. ನಿಮಗೆ ಇಂಚಿಲ್ಲ ಅಂದರೆ ಒಂದು ಮೊಳದಷ್ಟು, ಒಂದು 2 ನೆರಿಗೆ ಬರುವಷ್ಟು ಬಿಟ್ರೂ ಸಾಕಾಗತ್ತೆ. ಅಲ್ಲಿಂದ ನಾವು ಈಗ ಏನು ಸ್ಟಿಚ್ ಮಾಡಿದ್ದೀವಲ್ಲ, ಅದು ಉಲ್ಟಾ ಸೀದಾನ ನೋಡ್ಕೋಬೇಕು. ನೋಡ್ಕೊಂಡು ಇದನ್ನು ಸ್ಟಿಚ್ ಮಾಡ್ಕೊಂಡು ಹೋಗೋದು. ನನ್ನ ಮಾತಿನ ಜೊತೆಗೆ ನೀವು ಸ್ಟಿಚಿಂಗನ್ನು ಅಬ್ಸರ್ವ್ ಮಾಡಿ, ಆ ಸ್ಟಿಚಿಂಗ್ ಎಡ್ಜ್ ಯಾವ ರೀತಿ ಬರ್ತಿದೆ ಅಂತ ನೋಡಿ, ಮತ್ತು ನಾನು ಎಷ್ಟೆಷ್ಟು ಇಂಚಿಗೊಂದು ಸತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋತೀನಿ ಅನ್ನುವಂಥದ್ದನ್ನು ನೋಡ್ಕೋಬೋದು. ಈ ರೀತಿ ನೀವು ಸ್ಟಿಚ್ಚನ್ನು ಮಾಡಿಕೊಟ್ರೆ ಒಂದು ಫಾಲ್ಗೆ ಇವತ್ತೇನಿಲ್ಲ ಅಂದರೂ ಒಂದು 100 ರುಪೀಸ್ ಚಾರ್ಜ್ ಮಾಡ್ತೀವಲ್ವ, ನೀವು 10 ನಿಮಿಷದಲ್ಲಿ ರೆಡಿ ಮಾಡಿ ಹಾಕ್ಬೋದು. ಒಂದು 5ರಿಂದ 10 ನಿಮಿಷ, ಒಂದು 5 ನಿಮಿಷ ಸಾಕಾಗತ್ತೆ ನಮಗೆ. ನೀವು ಬಿಗಿನರ್ಸ್ ಆಗಿರೋರು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಒಂದು 10 ನಿಮಿಷ ಸಾಕು ನಿಮಗೆ ಒಂದು ಫಾಲನ್ನು ಹಾಕೋದಕ್ಕೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ನೀವು ನಮಗೆ ಕಟಿಂಗ್ ಬರಲ್ಲ, ನಮಗೆ ನೀಟಾಗಿ ಫಿನಿಶಿಂಗ್ ಕೊಡುವಷ್ಟು ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ಬರಲ್ಲ, ನಾವೇನು ಮಾಡೋಕ್ಕಾಗತ್ತೆ ಮನೇಲಿ ಕೂತ್ಕೊಂಡು, ನಾವು ವೇಸ್ಟು ಏನೇನೋ ಚಿಂತೆ ಮಾಡಬೇಡಿ. ನಾವು ಮನಸ್ಸು ಪಟ್ಟರೆ ನಾವು ಕಲ್ತಿರುವಂಥ ವಿದ್ಯೆಯಲ್ಲೇ ಸಂಪಾದನೆಯನ್ನು ಮಾಡ್ಬೋದು. ಅದನ್ನು ನಾನು ಈ ರೀತಿ ಹೇಳ್ಕೊಡ್ತಿದ್ದೀನಿ, ನೀವು ಒಂದು ಸತಿ ಈ ರೀತಿ ಟ್ರೈ ಮಾಡಿ. ಇದ್ರ ಜೊತೆಗೆ ಕೆಲವು ಆಲ್ಟ್ರೇಷನ್ ಇರ್ಬೋದು, ಇವೆಲ್ಲನೂ ಟ್ರೈ ಮಾಡ್ತಾ ಮಾಡ್ತಾ ನಿಮಗೆ ಒಂದು ಸ್ಟಿಚಿಂಗಲ್ಲಿ ಒಂದು ಲೆವೆಲ್ವರೆಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಆ ಫಿನಿಶಿಂಗ್ ಬರುವಂಥ ಟೈಮಲ್ಲಿ ನೀವು ಈಗ ಎಷ್ಟೊಂದು ಚಾನಲ್ಗಳಿದೆ ಅಲ್ವಾ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಚಾನಲ್. ನಿಮಗೆ ಕೆಲವರು ಹೇಳ್ಕೊಡುವಂಥದ್ದು ಕೆಲವ್ರಿಗೆ ಅರ್ಥ ಆಗಲ್ಲ.
ಸುಮಾರು ಜನ ಹೇಳ್ತೀರಾ, ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀರಾ, ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತೀರಾ ಕಟಿಂಗ್ ಅಂತ ಎಲ್ಲ. ಆ ರೀತಿ ನೀವು ಯಾವುದೇ ಕಟಿಂಗ್ ಕೇಳಿದ್ರೂ ನಾನು ಆ ವಿಡಿಯೋನ ಮಾಡಿ ಹಾಕೋದಕ್ಕೆ ನಿಜವಾಗ್ಲೂ ಖುಷಿಯಾಗತ್ತೆ. ಯಾಕೆ ಅಂದರೆ ನನಗೆ ಕಲ್ತಿರುವಂಥ ವಿದ್ಯೆಯನ್ನು ಒಂದು 4 ಜನಕ್ಕೆ ಹಂಚಿದ್ರೆ ನಮ್ಮಿಂದ ಒಂದು 4 ಜನಕ್ಕೆ ಹೆಲ್ಪ್ ಆಗ್ತಿದೆ ಅಂದಾಗ ನಾವು ಕಲ್ತಿರುವಂಥ ವಿದ್ಯೆಗೆ ಒಂದು ಸಾರ್ಥಕತೆ ಸಿಗತ್ತೆ. ದುಡ್ಡೇ ಜೀವನ ಎಲ್ಲ ಅಲ್ಲ. ದುಡ್ಡು ಕೆಲವರು ಫೀಸ್ ಕಟ್ಟೋಕ್ಕಾಗದಂತೆ ಹೋಗದೆ ಇರುವಂಥವ್ರು ಸುಮಾರು ಜನ ಇರ್ತೀರ, ಇದ್ದಾರೆ ಕೂಡ, ನಾನು ನೋಡಿದ್ದೀನಿ. ಅಂಥವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲರೂ ಮೊಬೈಲ್ ಯೂಸ್ ಮಾಡೋದಂತೂ ಖಚಿತವಾಗಿ ಯೂಸ್ ಮಾಡ್ತೀರಾ. ಮೊಬೈಲ್ ಅಷ್ಟು ಬೆಳೆದಿದೆ, ಅಷ್ಟು ಬೇಕಾಗತ್ತೆ, ಅಷ್ಟು ಅವಶ್ಯಕತೆ ಜೀವನದಲ್ಲಿ. ಯಾವಾಗಲೂ ನೀವು ಎಲ್ಲರ ಕೈಯಲ್ಲೂ ಮೊಬೈಲ್ ಇದ್ದಾಗ ಅದು ಕರೆನ್ಸಿ ಹಾಕಿಸ್ಲೇಬೇಕಾಗತ್ತೆ. ನೀವು ಮನೆಯಲ್ಲಿ ಒಂದು ಏನು ಐಟಮ್ ಕಡಿಮೆ ಆಯಿತು ಅಂದರೂ ಮೊಬೈಲ್ ಕರೆನ್ಸಿ ಹಾಕ್ಸೋದಂತೂ ಯಾರೂ ಮಿಸ್ ಮಾಡ್ಕೊಳ್ಳಲ್ಲ. ಯಾಕೆ ಅಂದರೆ ಅದು ನಂಬರೆಲ್ಲ ಹೋಗತ್ತೆ ಅಂಥೇಳಿ ಒಂದು ತಿಂಗಳಲ್ಲ ಒಂದು ತಿಂಗಳು ಮಿಸ್ ಆದ್ರೂ ಅದು ಕರೆನ್ಸಿ ಇದ್ದೇ ಇರುತ್ತೆ. ಅಂಥ ಟೈಮಲ್ಲಿ ನೀವು ಯಾಕೆ ಈ ರೀತಿ ಸದುಪಯೋಗನ ಪಡ್ಕೋಬಾರ್ದು? ಸುಮ್ಮನೆ ವೇಸ್ಟ್ ಆಗುವಂಥ ಇಂಟರ್ನೆಟ್ಟನ್ನು ಬಳಸ್ಕೊಂಡು ಈ ರೀತಿ ಈಗ ನೀವು ಫೀಸ್ ಕಟ್ಟಿ ಹೋಗಿ ಕಲಿಯೋದಕ್ಕಾಗೋದಿಲ್ಲ. ಈಗ ನಾನು ಹೇಳ್ತಿದ್ದೀನಿ, ನೀವು ಯಾವುದೇ ಕಟಿಂಗ್ ಕೇಳಿದ್ರೂ ಹಾಕುವ ಮತ್ತು ಖುಷಿಯಾಗಿ ನಾವು ಅದನ್ನು ರೆಡಿ ಮಾಡಿ ಹಾಕ್ತೀವಿ. ಯಾಕೆಂದರೆ ನೀವು ಕಲಿಬೇಕು, ಜೊತೆಗೆ ನಿಮ್ಮ ಜೊತೆ ನಾವು ಬೆಳಿಬೇಕು ಅನ್ನುವಂಥದ್ದು ಒಂದು ಉದ್ದೇಶ. ಅದರಿಂದ ನೀವು ಬೆಳಿಬೇಕು, ಜೊತೆಗೆ ನಾವು ಬೆಳಿಬೇಕು. ಇನ್ನೊಂದಷ್ಟು ಹೆಚ್ಚು ಹೆಚ್ಚು ನಿಮಗೆ ಹೇಳ್ಕೊಡ್ಬೇಕು ಅನ್ನುವಷ್ಟು ನನಗೂ ಖುಷಿಯಾಗತ್ತೆ. ನನಗೇನು ಎಷ್ಟೆಲ್ಲ ವಿದ್ಯೆ ಗೊತ್ತಿದೆ ನೋಡಿ. ಈಗ ಕ್ರಾಸ್ ಬಂತಲ್ಲ, ಈ ಕ್ರಾಸ್ ಬಂದಂಥ ಟೈಮಲ್ಲಿ ನಾವು ಯಾವ ರೀತಿ ಅದನ್ನು ಫೋಲ್ಡ್ ಕ್ರಾಸಿಂಗನ್ನು ತಿರುಗಿಸ್ಕೋಬೇಕು ಅನ್ನುವಂಥದ್ದು ಮೇನ್ ಟಿಪ್ಸ್ ಅಂತಲೇ ಹೇಳ್ಬೋದು. ನೀಟಾಗಿ ಈಗ ಅಬ್ಸರ್ವ್ ಮಾಡ್ಕೊಳ್ಳಿ, ನಾನು ಯಾವ ರೀತಿ ನೀಟಾಗಿ ಅದನ್ನು ತಿರುಗಿಸ್ಕೊತೀನಿ, ಜೊತೆಗೆ ಅದನ್ನು ಯಾವ ರೀತಿ ಸೀರೆಯನ್ನು ಯಾವ ರೀತಿ ನೀಟ್ ಮಾಡ್ಕೊತೀನಿ, ಫಾಲ್ ಯಾವ ರೀತಿ ನೀಟ್ ಮಾಡ್ಕೊತೀನಿ ಅಂತ. ಇಲ್ಲಾಂದರೆ ಏನಾಗುತ್ತೆ, ಈ ಕರುವಲ್ಲಿ ಸ್ವಲ್ಪ ಏರುಪೇರು ಮುದ್ದೆ ಆಗೋದು, ಜೊತೆಗೆ ರಿಂಗ್ಸ್ ಬರುವಂಥದ್ದು. ಅದೇನಾಗುತ್ತೆ, ಸೀರೆ ವೇರ್ ಮಾಡುವಾಗಿರಲಿ, ಈ ಫೋಲ್ಡಿಂಗನ್ನು ನಾವು ಮೇಲೆ ಕೆಳಗೆ ಮಾಡ್ತೀವಿ ನೋಡಿ, ಮೇನ್ ಫ್ಯಾಬ್ರಿಕನ್ನು ಮೇಲ್ ಮಾಡಿದಾಗೆಲ್ಲ ಸ್ಯಾರಿ ಏನಾಗುತ್ತೆ, ಫುಲ್ಲು ಮುದ್ದೆ ಮುದ್ದೆ ಆಗಿಬಿಟ್ಟಿರುತ್ತೆ ನೋಡಿದ್ರಲ್ಲ. ಈಗ ಈ ರೀತಿ ಆಗ್ತಲ್ವ, ಇಲ್ಲಿಂದ ಈಚೆಗೆ ಒಂದು ಕೈಯಲ್ಲಿ ನಾವು ಸ್ಯಾರಿ ಫಾಲನ್ನು ಕ್ಲೀನ್ ಮಾಡ್ಕೋಬೇಕು, ಒಂದು ಸೈಡು ನಾವು ಸ್ಯಾರಿಯನ್ನು ಒಂದು ಕೈಯಿಂದ ನೋಡಿ ಅಬ್ಸರ್ವ್ ಮಾಡಿ ನಾನು ತೋರಿಸ್ಕೊಡ್ತಿದ್ದೀನಿ. ಇದನ್ನು ಅಷ್ಟೇ ನಾವು ಸ್ವಲ್ಪ ಸ್ವಲ್ಪನೇ ಹೊಲಿಗೆಯನ್ನು ಹಾಕೊಂಡು ಹೋಗಬೇಕಾಗತ್ತೆ. ನಾನು ಹೇಳ್ದಂಗೆ ನೀವು ಒಂದು ಸ್ಟಿಚಿಂಗಲ್ಲಿ ಒಂದು ನಿಮಗೆ ಕ್ಲಾರಿಟಿ ಬಂತು ಅಂತ ನಿಮಗೆ ಗೊತ್ತಾಗತ್ತೆ. ನಾವು ಸ್ಟಿಚಿಂಗ್ ಮಾಡುವಾಗ ಖಂಡಿತ ನಮಗೆ ಗೊತ್ತಾಗತ್ತೆ ನಾವು ಮಾಡ್ತಾ ಇರುವಂಥ ತಪ್ಪೇನು, ನಾವು ಯಾವ ರೀತಿ ಅದನ್ನು ಸರಿ ಮಾಡ್ಕೋಬೇಕು ಅನ್ನುವಂಥದ್ದೆಲ್ಲ ಗೊತ್ತಾಗತ್ತೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಯಾವುದೇ ನೀವಿಷ್ಟೇ ಕೆಲಸ ಬಂದರೆ ಸಾಕು, ನೀವಿಷ್ಟೇ ನಿಮ್ಮ ಖುಷಿಗಾಗುವಷ್ಟು ಸಂಪಾದನೆಯನ್ನು ಖಂಡಿತವಾಗ್ಲೂ ನೀವು ಮಾಡ್ಬೋದು. ಮತ್ತು ಇನ್ನೊಂದು, ಈಗ ನಾನು ಹೇಳ್ದಂಗೆ ಫೋನ್ ಎಲ್ಲ ಯೂಸ್ ಮಾಡೋದ್ರಿಂದ ಆ ಫೋನಲ್ಲಿ ಸದುಪಯೋಗ ಪಡಿಸ್ಕೊಂಡು ನಾವೇನು ಸ್ಟಿಚಿಂಗ್ ಹೇಳ್ಕೊಡ್ತೀವಿ, ಜೊತೆಗೆ ನಿಮಗೇನು ಗೊತ್ತಿಲ್ಲ, ಯಾವುದ್ರ ಬಗ್ಗೆ ಡೌಟ್ಸ್ ಇದೆ, ಅದ್ರ ಬಗ್ಗೆ ಎಲ್ಲ ನೀವು ಕೇಳಿದರೆ ಖಂಡಿತ ನಾವು ಹೇಳ್ಕೊಡ್ತೀವಿ. ಅಂಥ ಟೈಮಲ್ಲಿ ನೀವು ಅದನ್ನು ಇಂಟ್ರೆಸ್ಟ್ ಇಟ್ಟು ಚೆನ್ನಾಗಿ ಕಲ್ತ್ಕೊಂಡ್ರೆ ಒಂದು ಬ್ಲೌಸ್ ಸ್ಟಿಚ್ ಆಗ್ಬೋದು, ಒಂದು ಫ್ರಾಕ್ ಸ್ಟಿಚ್ ಆಗ್ಬೋದು, ಮತ್ತು ಮುಂದುವರೆದು ಡಿಸೈನರ್ಸ್ ಆಗ್ಬೋದು. ನೀವು ಡಿಸೈನರ್ ಆದಾಗ ಯಾವುದೇ ಒಂದು ಏನಾದರೂ ಒಂದು ಬಟ್ಟೆಯನ್ನು ಕೊಟ್ಟಾಗ ಅದನ್ನು ನಿಮ್ಮ ಕ್ರಿಯೇಟಿವಿಟೀಲಿ ಒಂದು ಡಿಸೈನನ್ನು ಮಾಡಿ ಅದರಲ್ಲಿ ನಿಮ್ಮ ಕ್ರಿಯೇಟಿವಿಟಿನ ತೋರಿಸಿದಾಗ ನಿಮಗೆ ಕಸ್ಟಮರ್ ಇನ್ಕ್ರೀಸ್ ಆಗೋದ್ರಲ್ಲಿ ಯಾವುದೇ ಡೌಟ್ ಬೇಡ, ಖಂಡಿತ ನಿಜ ಅನುಭವ. ಈಗ ನಾನು ಫಸ್ಟು ಟೈಲರಿಂಗ್ ಕಲಿತೆ, ನಂತರ ಆರಿ ವರ್ಕ್. ನಾನು ಯಾವುದೇ ಒಂದು ಬ್ಲೌಸನ್ನಾದ್ರೂ ಯಾವುದಾದ್ರೂ ಒಂದು ಡಿಸೈನ್ ಮಾಡಿ ಕಸ್ಟಮರ್ಗೆ ಅವ್ರಿಗೆ ಹೇಳ್ದಂಗೆ, ಮತ್ತು ಕೆಲವ್ರು ಹೇಳ್ತಾರೆ ನಿಮಗೆ ಗೊತ್ತಲ್ವ ಯಾವ್ದಾರು ಒಂದು ಡಿಸೈನ್ ಮಾಡಿ ಅಂತ. ಆಗಲೇ ಆಗ ಅಂಥ ಟೈಮಲ್ಲೇ ನಮ್ಮ ಏನು ಹೇಳ್ತಾರೆ, ನಮ್ಮ ವಿದ್ಯೆಯ ಬುದ್ಧಿವಂತಿಕೆಯನ್ನು ತೋರಿಸ್ಕೋಬೇಕು. ನಮ್ಮ ಕ್ರಿಯೇಟಿವಿಟಿ ಏನಿದೆ ಅದನ್ನೆಲ್ಲ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡಿಕೊಂಡು ನಾವು ಅದನ್ನು ಒಂದು ಒಳ್ಳೆ ಡಿಸೈನನ್ನು ಮಾಡಿ ಕೊಟ್ಟಾಗ ಅವ್ರಿಗೆ ಇನ್ನೂ ಚೆನ್ನಾಗಿ ಇಂಪ್ರೆಸ್ ಆಗುತ್ತೆ. ಇಲ್ಲಿ ನೋಡ್ತಿದ್ದೀರಾ, ಕೊನೆ ಎಡ್ಜಿಂಗಿಗೆ ಬಂದಿದೆ ನೋಡಿ. ಈ ರೀತಿ ಫಾಲ್ ಪರ್ಫೆಕ್ಟಾಗಿ ಪ್ರಾಕ್ಟಿಕಲ್ಲಾಗಿ ಹಾಕುವಂಥದ್ದು. ಕೊನೆ ಎಡ್ಜಿಗೆ ಬಂದಾಗ ನೀಟಾಗಿ ಅದನ್ನು ಕ್ರಾಸಿಂಗ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಈಗ ಫಾಲು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಒಂದು 5 ನಿಮಿಷದಲ್ಲಿ ಫಾಲ್ ಹಾಕ್ಬೋದು, ಒಂದು ಅರ್ಧ ಗಂಟೆಗೆ 10 ಫಾಲ್ ಹಾಕ್ಬೋದು ಫ್ರೆಂಡ್ಸ್. 10 ಫಾಲು ಜಾಸ್ತಿನೇ ಹಾಕ್ಬೋದು. ತುಂಬಾ ಈಸಿಯಾಗಿ ಮಾಡುವಂಥದ್ದು. ಫಾಲ್ ಹಾಕಲೇಬೇಕು ಎಲ್ಲ ಸೀರೆಗೂ. ಅದರಿಂದ ಈಗ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಫಾಲ್ ಬಂದಿದೆ ಅಂತ. ಈ ವಿಡಿಯೋ ಒಂದಷ್ಟು ಜನಕ್ಕೆ ಇಂಪ್ರೆಸ್ ಆಗಿ ನಾವು ಇಷ್ಟೇ ಕಲ್ತಿದ್ರು ನಾವು ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ನಿಮ್ಮ ಮನಸ್ಸಲ್ಲಿ ಬಂದರೆ ನಮ್ಗೆ ತುಂಬ ಖುಷಿಯಾಗತ್ತೆ. ಇದು ಒಂದು ಮೋಟಿವೇಶನ್ ವೀಡಿಯೋ ಅಂತಲೇ ಇಟ್ಕೊಳ್ಳಿ. ತುಂಬಾ ನಿಮಗೆ ಹೆಲ್ಪ್ ಆಗಬೇಕು, ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡಿ ಪ್ರಾಕ್ಟಿಕಲ್ಲಾಗಿ ನಾನು ತೋರಿಸಿದ್ದೀನಿ. ಪ್ರೀವಿಯಸ್ ವೀಡಿಯೋದಲ್ಲಿ ಇದರ ಟಿಪ್ಸನ್ನೇ ಹೇಳಿದ್ದೆ, ಇದರಲ್ಲಿ ನಾನು ಪ್ರಾಕ್ಟಿಕಲ್ಲಾಗಿ ಯಾವ ರೀತಿ ಬಂದಿದೆ ಅಂತ ನೀವು ನೋಡ್ಬೋದು. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ, ಮುಂದಿನ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ಸ್ ಮತ್ತು ಟಾಪಿಕ್ಕೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ, ಫಾಲನ್ನು ಅಬ್ಸರ್ವ್ ಮಾಡಿ ಎಷ್ಟು ನೀಟಾಗಿ ಬಂದಿದೆ. ಒಂದು ರಿಂಕಲ್ಸ್ ಬಂದಿಲ್ಲ, ಎಲ್ಲೂ ಮುದ್ದೆ ಆಗಿಲ್ಲ. 5 ನಿಮಿಷದಲ್ಲಿ ಒಂದು 100 ರುಪೀಸ್ ಯಾರೂ ಕೊಟ್ಬಿಡಲ್ಲ. ನಮ್ಮ ಎಡ್ಜುಗಳು ಏನಿದೆ ಅಲ್ಲಿ ಕರೆಕ್ಟಾಗಿ ಬರಬೇಕು. ನೀವು ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ.